ಹಾಯ್, ಹಲೋ, ನಮಸ್ಕಾರ ರೀ ಫ್ರೆಂಡ್ಸ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರಾಗದೀನಿ ನೋಡ್ರಿ. ಟೈಮ್ ನೋಡ್ರಿ ಈಗ 5:18 ಆಗೈತಿ. ಇಷ್ಟು ಜಲ್ದಿ ಜಲ್ದಿ ಎದ್ದು ರೆಡಿಯಾಗಿ ನಿಂತೀವಿ. ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ ಒಂದು ಸ್ಪೆಷಲ್ ಪ್ಲೇಸಿಗೆ ಹೊಂಟೀವಿ ರೀ. ನಾವು ಇವತ್ತು 4 ಗಂಟೆಗೆ ಎದ್ದೀವಿ. 4 ಗಂಟೆಗೆ ಎದ್ದು ಜಳಕ ಗಿಳ್ಕ ಮಾಡಿ ಹುಡುಗರಿಗೆ ಡಬ್ಬಿ ಮಾಡಿ, ಡಬ್ಬಿನೂ ಆರಿಸಿ, ಅಂದ್ರೆ ಮಾಡಿದ ಅಡ್ಗಿನ ಆರಿಸಿ ಡಬ್ಬಿ ಕಟ್ಟಿ ಹುಡುಗರಿಗೆ ಬಾಟ್ಲಿ ತುಂಬಿ ಟಿಫನ್ ಬ್ಯಾಗಿಗೆ ಹಾಕಿಟ್ಟು ಈಗ ಹೊಂಟೀವಿ. ನಮ್ಮ ಅಕ್ಕಂದು ಇನ್ನೂ ರೆಡಿಯಾಗಿಲ್ಲ. ಆಕಿ ಸ್ವಲ್ಪ ಇನ್ನೂ ಏನೇನೋ ಹಚ್ಕೊಳಕತ್ತಿದ್ರು. ಹಂಗೆ ನಾನು ಬಂದೆ, ಬಂದು ವೇಟ್ ಮಾಡೈತೀನಿ, ಜಲ್ದಿ ಬಾ ಜಲ್ದಿ ಬಾ, ಯಾಕಂದ್ರೆ ಲೇಟ್ ಆಗಕತ್ತೈತಿ ಹೋಗುದು ಅಂತ ಹೇಳ್ರಿ. ನಾನು ಭಾಳ ದಿನದ ಮ್ಯಾಲೆ ಬ್ಲಾಗ್ ಮಾಡಾಕತ್ತೀನಿ. ಭಾಳ ದಿನ ಬ್ಲಾಗ್ ಮಾಡಿದ್ದಿಲ್ಲ, ಯಾಕಂದ್ರೆ ಕಾರಣಾಂತರಗಳಿಂದ ಬ್ಲಾಗ್ ಮಾಡೋಕ್ಕಾಗತ್ತಿಲ್ಲ. ಯಾಕಂದ್ರೆ ಮನೆ ಎಲ್ಲ ನಿಭಾಯಿಸ್ಕೊಂಡು ಶಾರ್ಟ್ ವೀಡಿಯೋ ಮಾಡಿಕೊಂಡು ಮತ್ತು ಬ್ಲಾಗ್ ಮಾಡೋದು ಭಾಳ ಕಷ್ಟ ಆಕತೈತಿ, ಹೆವಿ ಆಕತೈತಿ. ಹಂಗಾಗಿ ಮಾಡಾಕತ್ತಿಲ್ಲ. ಅವಾಗವಾಗ ಮಾಡಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಸಾಕಷ್ಟು ಜನ ಕೇಳಾಕತ್ತಿದ್ರಿ ಯಾಕೆ ಬ್ಲಾಗ್ ಮಾಡಾಕತ್ತಿಲ್ಲ ಅಂಥೇಳಿ. ಅದಕ್ಕಾಗಿ ಈ ಉತ್ತರ ಕೊಟ್ಟೆ. Thank you so much ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ. ಡೈಲಿ ಬ್ಲಾಗ್ ಬಿಡು, ನಾವು ನೋಡ್ತೀವಿ ಅಂತ ಹೇಳಿ ಕೇಳಾಕತ್ತಿದ್ರಿ. Thank you so much. ನಾವು ಇವತ್ತು ಹೊಂಟೀವಿ ನೋಡ್ರಿ ಎಲ್ಲಿಗಂದ್ರೆ ಸ್ಪೆಷಲ್ ಪ್ಲೇಸ್. ಇವತ್ತು ಜೂನ್ 21 ಅಂದ್ರೆ ಯೋಗ ದಿನಾಚರಣೆ, ವಿಶ್ವ ಯೋಗ ದಿನಾಚರಣೆ. ಹಂಗಾಗಿ ನಾವು ಡೈಲಿ ಮಾಡುವಂಥ ಯೋಗ ಕ್ಲಾಸ್, ಹೋಗುವಂಥ ಯೋಗ ಕ್ಲಾಸಿಗೆ ನಾವು ಹೊಂಟೀವ್ರಿ. ಫೈನಲ್ ಯೋಗ ಕ್ಲಾಸ್ ಬಂತು. ಗಾಡಿಗಳದು ಬಂದಿತ್ತವ ಅಂದ್ರೆ ಎಲ್ಲರೂ ಜನ ಬಂದಾರತ್ತ ಅರ್ಥ. ಇವ್ರು ಯಾರೋ ಒಬ್ರು ಹೊಸಬ್ರು ಅಂಕಲ್, ಅವ್ರಿಗೆ ಗೊತ್ತಿಲ್ಲ ಅನಿಸ್ತೈತಿ ಇವತ್ತು ಜೂನ್ 1 ಅಂದ್ರೆ. ಈ ಒಂದು 15 ದಿನ ಬಂದಿರಲಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಮರ್ತಿರ್ತಾರೆ ಅವರು. ಹಂಗಾಗಿ ಅವರು ನಾರ್ಮಲ್ ಡ್ರೆಸ್ ಮೇಲೆ ಡೈಲಿ ಯೋಗಕ್ಕೆ ಬರಂಗೆ ಬಂದಾರ ನೋಡ್ರಿ. ಎಲ್ಲ ಡೆಕೋರೇಷನ್ ಎಲ್ಲ ಆಗೈತಿ. ನಾವು ಬಂದ್ವಿ. ಬಂದ್ ಕಿಸಿಂದ್ರ ಎಲ್ಲ ರೆಡಿ ಆಕತ್ತಿತ್ತು. ಸಿಸ್ಟರ್ ರಂಗೋಲಿ ಎಲ್ಲ ಹಾಕಾಕತ್ತಿದ್ರು. ನಾವು ಬಂದು ಜಾಯ್ನ್ ಆದ್ವಿ. ನೋಡ್ರಿ, ಶ್ರೀ ಈಶ್ವರ ಯೋಗಾಸನ ಸಂಘ ವಿಜಯಪುರ ಅಂತ ಐತ್ರಿ. ಬಂದ್ವಿ. ಸ್ವಲ್ಪ ಜನ ಬಂದಾರ, ಇನ್ನೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಬರೋರು ಅದಾರ. 100 ಕುರ್ಚಿ ಎಲ್ಲ ಹಾಕಿಟ್ಟಾರ. ಅಂದರೂ ನೋಡ್ಬೇಕು ಎಷ್ಟು ಜನ ಬರ್ತಾರೆ ಅಂಥೇಳಿ. ಎಲ್ಲ ಪ್ರಿಪ್ರೇಷನ್ ಜೋರು ಜೋರು ನಡ್ದೈತ್ರಿ. ಹಂಗೆ ನಾವು ರಂಗೋಲಿ ಒಳಗೆ ಹಾಕಕ್ಕೆ ಹೆಲ್ಪ್ ಮಾಡಿದ್ವಿ. ಯಾಕಂದ್ರೆ ಒಬ್ಬರು ಮಾಡಿದ್ರೆ ಆಗೋದಿಲ್ಲಲ್ಲ, ಜಲ್ದಿ ಜಲ್ದಿ ಆಗ್ಬೇಕಂದ್ರೆ ಸ್ವಲ್ಪ ಅವ್ರು ಇವ್ರು ಮಾಡ್ಬೇಕು. ನಮಗೆ ಈ ಯೋಗ ಕ್ಲಾಸ್ ಸಿಕ್ಕಿದ್ದು ಭಾಳ ಖುಷಿ ಐತಿ. ಅದು ಏನೋ ಹೇಳ್ತಾರಲ್ಲ, ಹೂವಿನ ಜೊತೆ ದಾರನೂ ಸ್ವರ್ಗ ಸೇರ್ತಂತ, ಹಂಗೈತ್ರಿ. ನಾವು ಇಲ್ಲಿ ಯೋಗ ಕ್ಲಾಸಿಗೆ ಬಂದು ಭಾಳ ಖುಷಿ ಆಗೈತಿ. ನಾವು ಒಂಥರ ಸ್ವರ್ಗ ಸೇರ್ದಂಗೆ ಆಗೈತಿ. ಯಾಕಂದ್ರೆ ಅಷ್ಟು ನೆಮ್ಮದಿ, ಪ್ರಶಾಂತತೆ, ಒಂದು ಕಂಫರ್ಟೇಬಲ್ ಫೀಲ್ ಈ ಯೋಗ ಕ್ಲಾಸ್ ಒಳಗೆ ಐತ್ರಿ. ಮುಗೀತ್ರಿ. ನಾವು ಸ್ವಲ್ಪ ರಂಗೋಲಿ ಹಾಕಕತ್ತೀವಿ, ಯಾಕಂದ್ರೆ ಬಡ ಬಡ ಕೆಲಸ ಆಗಲಿ ಅಂಥೇಳಿ. ಗೆಸ್ಟ್ಗಳು ಇನ್ನೇನು ಬರೋ ಸಮಯ ಆಗೈತಿ. ಹಂಗಾಗಿ ನಾವು ಸ್ವಲ್ಪ ಹೆಲ್ಪ್ ಮಾಡಾಕತ್ತೀವಿ ನೋಡ್ರಿ. ಶ್ರೀ ಶ್ರೀ ಈಶ್ವರ ಯೋಗಾಸನ ಸಂಘ ರೀ, ವಿಜಯಪುರ, ಕನಕದಾಸ್ ಬಡಾವಣೆ, ವಿಜಯಪುರ, ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತೇಳಿ ಬರ್ದೈತಿ. ಇದು ನಮ್ಮ ಯೋಗ ಕ್ಲಾಸ್. ದೊಡ್ಡದೈತಿ, ಸಖತ್ತಾಗೈತಿ, ಒಳ್ಳೆ ಕಂಫರ್ಟೇಬಲ್ ಫೀಲ್ ಐತಿ ಇಲ್ಲಿ. ಸ್ಟಾರ್ಟ್ ಆಯ್ತು ರೀ ಯೋಗ.
ಕೊನೆಯದಾಗಿ ಇನ್ನೊಂದು ಬಾರಿ.
ಮೊದಲಿಗೆ ಓಂಕಾರ ಹೇಳಿದ್ವಿ, ಈಗ ಪ್ರಾರ್ಥನಾ ಗೀತೆಯನ್ನು ಹೇಳಿ ಕಾರ್ಯಕ್ರಮನ ಪ್ರಾರಂಭ ಮಾಡ್ಬೇಕಂತ ಹೇಳ್ರಿ. ಈಗ ಎಲ್ಲ ಗಣ್ಯರಿಗೆ ಸ್ವಾಗತ ಮಾಡಿದಾಗೈತ್ರಿ. ಎಲ್ಲ ಗಣ್ಯರು, ಗಣ್ಯಾತಿ ಗಣ್ಯರು ಬಂದಾರ. ಅವರೆಲ್ಲರಿಗೂ ಸ್ವಾಗತ ಮಾಡಿ ಸ್ಟೇಜ್ ಮೇಲೆ ಕೂಡ್ಸ್ಯಾರ್ರಿ. ಈಗ ಪ್ರಾರ್ಥನಾ ಗೀತೆ ಆಗಬೇಕು. ಪ್ರಾರ್ಥನಾ ಗೀತೆ ಆದ ಮೇಲೆ ಸಸಿಗೆ ನೀರು ಬಿಡುವ ಕಾರ್ಯಕ್ರಮ. ಅದಾದ್ಮೇಲೆ ಮತ್ತು ಮುಂದೆ ಫಂಕ್ಷನ್ ಸ್ಟಾರ್ಟ್ ಆಗ್ತೈತ್ರಿ. ನಾವು ಹೆಂಗೆ ಹಾಡ್ತೀವಿ ನೋಡ್ರಿ. ಇದ್ರಾಗ ನಾನು ಅದೀನಿ, ನಮ್ಮ ಅಕ್ಕನೂ ಅದಾಳ. ಬಟ್ ಹೋಗಾಕ ಕಂಡೀವಿ, ಬರಾಗೂ ಕಾಣ್ತೀವಿ, ಬಟ್ ನಡುವಲ್ಲಿ ಕಾಣಲ್ಲ. ಯಾಕಂದ್ರೆ ನಾವು ಮೊದಲೇ ಗಿಡ್ಡ ಅದೀವಿ, ಹಾಗಾಗಿ ನಾವು ಅಲ್ಲೆಲ್ಲ ಹೈಟ್ ಅದಾರ. ಆ ಕಡೆ ಸೈಡ್ ಬೇರೆ ನಿಂತೀವಿ, ಕ್ಯಾಮ್ರಾ ವಿಡಿಯೋ ಮಾಡಕತ್ತವ್ರು ಈ ಕಡೆ ಸೈಡ್ ಅದಾರ, ಹಾಗಾಗಿ ಕಾಣಲ್ಲ. ನೋಡ್ರಿ ಹಾಡ ಹೆಂಗಾಗೈತಿ ಕೇಳಿ ಹೇಳಿ ಕಮೆಂಟ್ ಹಾಕೋದು ಮರಿಬೇಡ್ರಿ, ಕೇಳ್ಕೊಂಡು ಬರ್ರಿ.
ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಪಾರ್ವತಿ ನಂದನ ಶುಭಾನನ, ಪಾರ್ವತಿ ನಂದನ ಶುಭಾನನ, ಗಜಾನನ ಶುಭಾನನ, ಗಜಾನನ ಶುಭಾನನ, ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ, ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ, ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಷಣ್ಮುಖ ಸೋದರ ಗಜಾನನ, ಷಣ್ಮುಖ ಸೋದರ ಗಜಾನನ, ಗಜಾನನ ಶುಭಾನನ, ಗಜಾನನ ಶುಭಾನನ, ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ, ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ, ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ.
ನೋಡಿದ್ರಲ್ಲ, ಹಾಡ ಎಲ್ಲ ಹಾಡ್ಕೊಂಬಂದ್ವಿ. ಹೆಂಗಾಗೈತಿ ಹೇಳ್ರಿ, ಕಮೆಂಟ್ ಮಾಡಿರಿ. ಹಾಡ ಇಷ್ಟ ಆಯ್ತೇನು ಹೇಳ್ರಿ. ನಾವು ಕಾಣ್ಲಾರ್ದಂಥದ್ದು ನಿಮಗೊಂಥರ ಬೇಜಾರು ಇರ್ಬೋದು, ಯಾಕಂದ್ರೆ ನನಗೂ ಬೇಜಾರೈತಿ, ನಾನು ಕಂಡೇ ಇಲ್ಲ ಅಂತ ಹೇಳ್ಕೇಸಿಂದ್ರೆ. ಹಾಗಾಗಿ ಈಗ ಬಂದಂಥ ಗಣ್ಯರಿಗೆ, ಅತಿಥಿಗಳಿಗೆ ಅವರ ಪರಿಚಯನ ಹೇಳ್ಕೊಡಕತ್ತಾರ, ಅವ್ರ ಬಗ್ಗೆ ಸ್ವಲ್ಪ ಮಾತಾಡಕತ್ತಾರ. ಆರೋಗ್ಯವೇ ಭಾಗ್ಯ, ಆರೋಗ್ಯ ಇದ್ರೆ ಏನು ಬೇಕಾದ್ ಮಾಡ್ಬೋದ್ರಿ. ಹಂಗಾಗಿ ಎಲ್ಲರೂ ಆರೋಗ್ಯವಾಗಿರಿ ಅಂತ.
ಕಾರ್ಯಕ್ರಮ ಐದು ಸಲ ಕೆಲ್ಪಿ.
ಎಲ್ಲ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಮಾಡಿದ್ರಿ. ಹಂಗೆ ನಮ್ಮ ಮುಖ್ಯ ಗುರುಗಳಾದಂಥ ಹಿರೇಮಠ ಸರ್ಗೂ ಸನ್ಮಾನ ಮಾಡಿದ್ರು, ಪ್ರೇಮಾನಂದ ಬಿರಾದವ್ರಿಗೆ ಸನ್ಮಾನ ಮಾಡಿದ್ರು. ಈಗ ನಮ್ಮ ಮುಖ್ಯ ಗುರುಗಳು ಒಂದು ಭಾಷಣ ಮಾಡ್ತಾರೆ, ಕೇಳ್ಕೊಂಡು ಬರ್ರಿ.
ಅದನ್ನು ಅವರೇ ಕರ್ಕೊಂಡು ಹೋದ್ರು. ಅಲ್ಲಿ ನಾವೆಲ್ಲ ಆ ಗುಡಿ ಒಳಗೆ, ಗುಡಿ ಆವರಣದಾಗ, ದೇವರ ಸಾನ್ನಿಧ್ಯದೊಳಗೆ ನಾವು ಮಾಡ್ಕೋತ ಬಂದೀವಿ. ಅದು ಮಾಡಿಂದ 2018ರೊಳಗೆ ಈ ನಿವೇಶನ ಪಡ್ಕೊಂಡಿವಿ. 2018ರಲ್ಲಿ, 2010ರಾಗ ಸಂಘ ನೋಂದಣಿ ಮಾಡಿ ಸಂಘದ ಹೆಸರ ಏನದ, ಶ್ರೀ ಈಶ್ವರ ಯೋಗಾಸನ ಸಂಘ. ಈಶ್ವರ ಯೋಗಿ ಅವ.
ಯೋಗಿ, ಅವನೇ ಮೂಲ ಪುರುಷ. ಅದಕ್ಕೆ ಅವನ ಹೆಸರಿಟ್ಟೆ ನಾವು ಇದನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲಿಂದ 2018ರೊಳಗೆ ಈ ನಿವೇಶನ ತಗೋಬೇಕಂತೇಳಿ ಒಂದು ಏನು ಆಶಾ ಮನೋಭಾವ ಇತ್ತು. ಅದರ ಪ್ರಕಾರ ನಾನು ಸೇವೆಯಲ್ಲಿದ್ದೆ. ಅದಕ್ಕೆ ಆ ಒತ್ತಡದಿಂದ ಈ ಒಂದು ಜಾಗನ.
ಇಲ್ಲಿ ನಮ್ಮ ಗುರುಗಳು ಒಬ್ಬೊಬ್ಬರು ಮುತ್ತುಗಳಿದ್ದಂಗೆ ಭಾಳ ಚಲೋ ಅದಾರ. ಇಲ್ಲಿ ಇರೋರು ಎಲ್ಲರೂ ಭಾಳ ಚಲೋ ಅದಾರ. ಅದಕ್ಕೆ ಈ ವಾತಾವರಣ ಇಷ್ಟು ಚಲೋ ಐತಿ. ಯಾಕಂದ್ರೆ ಒಳ್ಳೆ ಮನಸ್ಸುಗಳಿದ್ರೆ ಮಾತ್ರ ವಾತಾವರಣ ಒಳ್ಳೇದಾಗಿರಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಎಲ್ಲ ಒಳ್ಳೆ ಮನಸ್ಸುಗಳದಾವ, ಅದಕ್ಕೆ ಈ ವಾತಾವರಣ ಸೂಪರಾಗಿ ಐತಿ ನೋಡ್ರಿ. ಫೈನಲಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮುಕ್ತಾಯವಾಯ್ತು ರೀ. ನಮಗೂ ತುಂಬ ಖುಷಿ ಆಯಿತು. ಯಾಕಂದ್ರೆ ಈಗ ಆಲ್ರೆಡಿ 8:30 ಆಯ್ತು. 8 ಗಂಟೆಗೆ ಕಾರ್ಯಕ್ರಮ ಮುಗೀತದ ಅಂತ ಹೇಳಿದರು. ಬಟ್ ಕಾರ್ಯಕ್ರಮ ಮುಗಿದಕ್ಕೆ 8:30 ಆಯ್ತು. ಹಂಗೆ ಹೇಳೋಕ್ಕಾಗಲ್ಲಲ್ರಿ, ಒಂದು ಅರ್ಧ ಗಂಟೆ ಲೇಟ್ ಆಗೇ ಆಗ್ತೈತಿ. ನಮ್ಮೆಲ್ಲ ಮಹಿಳೆಯರು ಖುಷಿ ಖುಷಿಯಾಗಿ ಅವರು ಹೊಂಟಿದ್ರು. ನಾನು ಹಂಗೆ ಒಂದು ಸುತ್ತ ಹರಿದು ಟೇಕ್ ತೊಗೊಂಡೆ. ಎಲ್ಲರೂ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ಯಾರ. ನೋಡ್ರಿ, ನಾವು ಎಲ್ಲರೂ ನಿಂತೀವಿ. ಎಲ್ಲರೂ ಹಾಯ್ ಹೇಳ ಅಂತಂದ್ವಿ ರೀ. ನಾವು ಹಾಯ್ ಹೇಳಾಕತ್ತಾರ. ಹಾಯ್ ಹೇಳ್ರಿ ನೀವು ಎಲ್ಲ ನಮ್ಮ ಫ್ರೆಂಡ್ಸ್ಗೆ, ನಮ್ಮ ಸಿಸ್ಟರ್ಸ್ಗೆ, ನಮ್ಮ ಹಿರಿಯರವರೆಲ್ಲ ಅವರಿಗೆಲ್ಲ ಹಾಯ್ ಹೇಳ್ರಿ. ಬಂದ್ವಿ ನಾವು. ಬಂದ್ ಕಿಸಿಂದ್ರ ನಾಷ್ಟ ತಿನ್ನಾಕ ನಿಂತ್ವಿ. ಪಾಳೆ ಹಚ್ಚಿದ್ವಿ. ಅಲ್ಲೇ ಯೋಗ ಕ್ಲಾಸ್ ಒಳಗೆ ನಾಷ್ಟ ಇಟ್ಟಿದ್ರು. ಹಂಗೆ ಒಂದು ಮೊದಲು ಸ್ವೀಟ್ ತಿನ್ರಿ ಅಂತೇಳಿ ಉಂಡೆ ಕೊಟ್ಟರು. ಲಾಡು ಲಾಡು ಅಂತಾರಲ್ರಿ, ಲಾಡು ಕೊಟ್ಟರು. ಲಾಡು ತಿಂದ್ವಿ. ಕೆಲವ್ರು ತಿನ್ನಲಿಲ್ಲ, ಯಾಕಂದ್ರೆ ಖಾಲಿ ಹೊಟ್ಟಿಲೆ ಸ್ವೀಟ್ ತಿನ್ನಬಾರ್ದು, ಆರೋಗ್ಯಕ್ಕೆ ಎಫೆಕ್ಟ್ ಅಂತೇಳಿ ತಿನ್ನಲಿಲ್ಲ. ನಾನು ಸ್ವೀಟ್ ಮೊದಲೇ ಲಾಡು ಅಂದ್ರೆ ಇಷ್ಟ, ಲಾಡು ತಿಂದೇ ಬಿಟ್ಟೆ ರೀ ನಾನು. ಹಂಗೆ ಅಲ್ಲಿ ಇದ್ದವರು ಸಿಕ್ಕಾಪಟ್ಟೆ ಜನನು ತಿಂದರು. ತಿಂದಾದ್ಮೇಲೆ ಹಂಗೆ ಪಾಳೆ ಹಚ್ವಿ, ಯಾಕಂದ್ರೆ ಲಾಡು ಮುಂಚೆನೇ ತಂದು ಕೊಟ್ಟರು, ಹಾಗಾಗಿ ತಿಂದ್ವಿ. ನೋಡ್ರಿ, ಯೋಗದ ವಾತಾವರಣ ಎಷ್ಟು ಸೂಪರ್ ಆಗೈತಿ. ಯೋಗ ಕ್ಲಾಸ್ ವಾತಾವರಣ ಮಸ್ತ್ ಐತಿ ನೋಡ್ರಿ. ನಮ್ಮ ಬ್ರೇಕ್ಫಾಸ್ಟ್ ನಡೀತು. ಇನ್ನು ಮನೆಗೆ ಹೋಗೋದೊಂದೇ ಬಾಕಿ. ಬಡ ಬಡ ಬ್ರೇಕ್ಫಾಸ್ಟ್ ಮಾಡ್ಬೇಕು, ಆಲ್ರೆಡಿ ಲೇಟ್ ಆಯ್ತಲ್ಲ. ಹಂಗಾಗಿ ಸಿಂದ್ರಿ ವಾತಾವರಣ ದೊಡ್ಡದೈತ್ರಿ. ಯೋಗ ಕ್ಲಾಸ್ ಆವರಣ ದೊಡ್ಡದೈತಿ, ಸಖತ್ತಾಗೈತಿ. ತಂಪು ಗಾಳಿ, ಹಕ್ಕಿಗಳೆಲ್ಲ ಚಿಲಿಪಿಲಿ ಅನ್ನೋದು ಕೇಳಿಸ್ತೈತಿ. ಎಷ್ಟು ಇಂಪು ಅನಿಸ್ತೈತಿ. ಆರೋಗ್ಯವೇ ಭಾಗ್ಯ. ಇಲ್ಲಿ ಬಂದ್ರೆ ಮನಸ್ಸಿಗೆ ಶಾಂತಿ, ಸರ್ ಹೇಳೋ ಮಾತು ಕೇಳಿದ್ರೆ ನೆಮ್ಮದಿ, ತೃಪ್ತಿ ಎಲ್ಲ ಐತ್ರಿ. ಭಾಳ ಚಲೋ ಐತಿ ನೋಡ್ರಿ. ನಾಷ್ಟ ಮಾಡಾಕ್ತೀವಿ, ನೀವು ನಾಷ್ಟ ಮಾಡಿ ಬರ್ರಿ. ಯೋಗ ಕ್ಲಾಸಿಗೆ ಇಲ್ಲೇ ಬಿಜಾಪುರದವ್ರು ಯಾರಾದರೂ ಹತ್ತಿರದವ್ರು ಇದ್ರಿ, ನೋಡಾಕತ್ತಿದ್ರಿ ಅಂದ್ರೆ ದಯವಿಟ್ಟು ನೀವು ಈ ಯೋಗ ಕ್ಲಾಸಿಗೆ ಬಂದು ಜಾಯಿನ್ ಆಗ್ರಿ. ನೀವು ಡೈಲಿ ಯೋಗ ಮಾಡಿರಿ, ನಿಮ್ಮ ಆರೋಗ್ಯನೂ ಸದೃಢವಾಗಿ ಇಟ್ಕೋರಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಹಾಂ, ಇವರು ಬಂದಿದ್ರು. ಇವರು ನಾಳೆಯಿಂದ ಬರ್ತಾರೆ ಅಂತ ಹೇಳ್ಯಾರ ಯೋಗ ಕ್ಲಾಸಿಗೆ. ಇವರು ನಮ್ಮ ಏರಿಯಾದನವರೇ. ನಮ್ಗೆ ಗುರುತಿಸಿ ಅವರು ಮಾತಾಡಿದ್ರು, ತುಂಬ ಖುಷಿ ಆಯಿತು. ಹಿಂಗ್ರಿ ನೀವು ಡೈಲಿ ವಿಡಿಯೋ ಮಾಡ್ತಿಲ್ಲ, ನಾವು ನೋಡ್ತೀವಿ ಅಂತ ಹೇಳಿದ್ರು, ತುಂಬ ಖುಷಿ ಆಯ್ತು. ಎಲ್ಲ ಮುಗಿಸ್ಕೊಂಡು ಹಂಗೆ ಏನು 90 ಸ್ಪೀಡ್ ಒಳಗೆ ರನ್ನಿಂಗ್ ಹಚ್ಚಿಬಿಟ್ಟಿವ್ರಿ. ಯಾಕಂದ್ರೆ ಲೇಟ್ ಆಗೈತಿ, ಮನೆಗೆ ಹೋದ್ರೆ ಬೈಬಾರ್ದಲ್ಲ. ಯಾಕಂದ್ರೆ ನಾವು ಮನೆಗೆ ಹೇಳಿ ಬಂದಿದ್ದೀವಿ 8:30ಗೆ ಬರ್ತೀವಿ ಅಂತ ಹೇಳಿ. ಅಲ್ಲೇ ಫಂಕ್ಷನ್ 8:30ಗೆ ಮುಗೀತು. ಊಟ ನಾಷ್ಟ ಮಾಡ್ಬೇಕಂದ್ರೆ ಒಂದು 15 ನಿಮಿಷ ಆಯ್ತು. ಮತ್ತು ಈಗ ಮನೆಗೆ ಬರ್ಬೇಕಂದ್ರೆ ಎಕ್ಸಾಕ್ಟ್ಲಿ 9ರ ಮ್ಯಾಗಾದ್ರೆ ಮತ್ತೆ ಬೈತಾರೆ. ಯಾಕಂದ್ರೆ ಮತ್ತೆ ಮನ್ಯಾಗೂ ಗಂಡು ಮಕ್ಕಳೆಲ್ಲ ಡ್ಯೂಟಿಗೆ ಹೋಗೋರು ಅದಾರ. ನಮ್ಮ ಅತ್ತಿರಿಗೆ ಚಾ ಬೇಕಲ್ಲ, ಹಾಗಾಗಿ ರನ್ನಿಂಗ್ ರೇಸ್ ಹಚ್ಚೀವಿ ನೋಡ್ರಿ. ಇವತ್ತಿಗೆ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ.